ಲೋ ಮಂಜ, ಯಾಕಲ್ಲ ಸಪ್ಪು ಕುಂತಿದ್ಯಾ, ಏನಾತು? ಏ ಯಾತು ಇಲ್ಲ ಕಣಲಕ್ಕ. ಏ ಇವತ್ ಯಾಕನು ಈ ಸ್ಕೂಲಾಗ ಇರಕ್ಕೆ ಮೂಡೇ ಇಲ್ಲ ಕಣ, ಬೇಜಾರಾಗ್ತೈತಿ ಯಾಕನು. ಏ ಹ್ಞೂ ಕಣ ಎಲ್ಲೋ ಮಂಜ, ಇವ್ರಿಗೆ ನೋಡು 6ನೇ ಕ್ಲಾಸ್ 7ನೇ ಕ್ಲಾಸ್ ಅವ್ ಅಣ್ಣಾರಿಗೆಲ್ಲನ ಅದ್ಯಾವ್ದೋ ಎಕ್ಸಾಮ್ ಮಾಡ್ತಾವ್ರೆ. ನಮಗೂ ಇನ್ನೇನು ಎಕ್ಸಾಮ್ ಐತೆ ಅಂತ ಹೇಳ್ತಾರ ಏನೋ ಕಣೋ. ಹೋಗಲ್ಲ ಲೋಕ, ಏ ಎಕ್ಸಾಮ್ ಎಲ್ಲ ಯಾರು ಬರೀತಾರತ್ತ? ಲವ್ ಯಾಕಲ್ಲ ಹಿಂಗ್ ಮಾತಾಡ್ತಾ? ಹಾ, ಯಾಕೆ ಇಷ್ಟೊಂದ್ ಬೇಜಾರಾಗಿದ್ಯಾ, ಏನಾತು? ಮತ್ತೀಗ ನೋಡಲ್ಲ, ನಾನು ಹೋಮ್ ವರ್ಕು ನೋಟ್ಸು ಎಲ್ಲ ಬರ್ಕೊಂಬಂದಿದೀನ. ಮೇಷ್ಟ್ರು ನಾಳೆಗ್ ನೋಡ್ತೀನಿ ನೋಟ್ಸ್ ಎಲ್ಲ ಬರ್ಕೊಂಬರ್ರಿ ಅಂದಿದ್ರು. ಇವತ್ ನೋಡ್ ನಾನೆಲ್ಲ ಬರ್ಕೊಂಬಂದಿದೀನಿ, ಮೇಷ್ಟ್ರು ಬಂದಿಲ್ಲ, ರಾಜ ಹಾಕಿ ಹೋಗ್ಯಾವ್ರಿ. ಓಹೋ, ನನ್ ಮಗನೇ, ಯಾರಿಗೂ ಹೇಳ್ದಂಗೆ ಒಬ್ನೇ ನೋಟ್ಸು ಎಲ್ಲ ಬರ್ಕೊಂಬಂದಿದ್ದೆ. ಹಾ, ಹಿಂಗೆ ಆಗ್ಬೇಕು ನಿಂಗೆ, ಹಂಗೆ ಆಗಬೇಕು, ಹಲ್ಲು ಮುರಿಯಬೇಕು. ನಾನ್ ಇಟ್ಲಿಂದ ಗುದ್ದಬೇಕು, ನಿನ್ನಲ್ಲೆಲ್ಲ ಮುರಿದೋಗ್ಬೇಕು. ಇದು ಇದು ನಮ್ ಕೋಳಿ ಹುಂಜ ಅಂದ್ರೆ ಹಿಂಗೆ ಯಾವಾಗಲೂ ಚೆನ್ನಾಗಿ ಮಾತಾಡ್ಬೇಕು, ಅದನ್ ಬಿಟ್ಟು ಸಪ್ಪಕ್ ಕೂಕಂಡ್ರೆ.
ಮಕ್ಕಳೇ ಎಲ್ಲರೂ ಕೇಳಿಸ್ಕೊಳ್ಳಿ. 6ನೇ ಕ್ಲಾಸ್ 7ನೇ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ನಡೀತಾ ಇರೋದ್ರಿಂದ ನಿಮಗೆ ಇವಾಗ ಸ್ಕೂಲ್ ಇಲ್ಲ ಕಣ್ರಪ್ಪ, ಮನೆಗೆ ಹೋಗ್ಬೋದು, ಸ್ಕೂಲ್ ರಜಾ ಇವತ್ತು.
ಹೌದಾ sir? Thank you thank you sir. ಹೆಂಗ ಇವತ್ತು ಪೂರ್ತಿನ ಮನೆಗೇನ ಟಿವಿ ನೋಡ್ಕೊಂಡು ಕುಕ್ಕಬಹುದು. ಈ ಒಂದು ಯಾವಾಗ್ಲೂ ಟಿವಿ ಧಾರಾವಾಹಿಗಳು ಅದನ್ನೇ ನೋಡ್ಕೊಂಡ್ ಕುತ್ಕೊಂಡಿರ್ತೈತೆ, ಅದೇನ್ ಚೆನ್ನಾಗಿರ್ತೈತಪ್ಪ.
ಸರಿನಪ್ಪ, ಎಲ್ಲ ಹೊರಡ್ರಿ ಬ್ಯಾಗ್ ತಗೊಂಡು.
ಅವ್ರು ಹೇಳಿದ್ರು ಇನ್ನ ಏನ್ ಮಕ ನೋಡ್ತಿದ್ದೀರಾ, ಎದ್ ನಡೀರಲ್ಲ. ಲೋ ಮಂಜ, ಹೆಂಗುನು ಬೇಗ ಬಿಟ್ಟವ್ರಲ್ಲ, ಸಂಜೆ ತಕನ ಕ್ರಿಕೆಟ್ ಆಡಕ್ ಹೋಗೋಣ. ಹೆಂಗು ಸ್ಕೂಲಿಂದಿರ ಬೀಳಗೆ ಕ್ರಿಕೆಟ್ ಪಿಚ್ ಮಾಡ್ಯಾವ್ರಿ. ಅಲ್ಲಿ ನಮ್ ಕ್ಲಾಸ್ನವರು ನಮ್ಗಿಂತ ಚಿಕ್ಕವರು ಎಲ್ಲ ಆಡ್ತಿರ್ತಾರ ಕಣೋ, ಅಲ್ಗ್ ಹೋಗೋಣ ಕ್ರಿಕೆಟ್ ಆಡಕ್ ನಾವುನು. ಏ ಮಿಸ್ಟರ್ ಗೊಣ್ಣೆ ಸುರ್ಕು ಅವ್ರೆ, ಪ್ಲಾನು ಬ್ಯಾರೆನೇ ಐತೆ, ಬನ್ನಿ ಒಮ್ಮಿಕೊಂಡು ಏನ್ ಕ್ರಿಕೆಟ್ ಆಡಕ್ ಹೋಗ್ತೀರಾ? ಯಾತದು ಪ್ಲಾನು? ಅಗ್ಗೋ ಏನೋ ಕೋಳಿ ಹುಂಜ ಹಾಕ್ಯವನೆ ಸ್ಕೆಚ್ಚ, ಯಾತದಲ್ಲ ಅದು? ಏ ಎಲ್ಲ ಇಲ್ಲೇ ಹೇಳ್ಬೇಕು ನನ್ಗೆ, ಬಾರ ಎಲ್ಲೆಲ್ಲೋ. ಅಣ್ಣಯ್ಯ, ನೀನ್ ಏನೇ ಪ್ಲಾನ್ ಮಾಡಿರೋ ನನ್ನ ಮಗ ನೀನ್ ಸರಿ ಇಲ್ಲ, ಡೇಂಜರ್ ಪ್ಲಾನೇ ಮಾಡಿರ್ಚ. ಏನು ನಾನ್ ಬರಲ್ಲಪ್ಪ ಎಲ್ಗೆ ಅಂತ ಹೇಳಿರಿಲ್ಲೇನ, ಆಮೇಲಿಂದ ಬರೋದ ಬಿಡದ ಯೋಚನೆ ಮಾಡೋಣ. ಥೂ, ಬರೇ ಇಂಥ ಸೆಡೆಗಳೇ ಸಿಗ್ತಾರಪ್ಪ ನಂಗೆ. ಅದೇನೋ ಏನೋ ಮಾಡ್ಯವ್ ನಿಂತೆ, ಹೊಸ್ದಾಗಿ ಯೋಚನೆ ಮಾಡ್ಯವನಿ, ಏನೋ ಪ್ಲಾನ್ ಹಾಕ್ಯವನಿ, ಹೋಗೋಣ ಅಂಬದಿಲ್ಲ, ಎಲ್ಲ ಹಿಂಗೆ ಬರೀ. ಸರಿ ಹೇಳ್ತೀನಿ ಕೇಳಿಸ್ಕೊಳಪ್ಪ ಅಕ್ಕ. ಏನ್ ಗೊತ್ತೇನಲ್ಲ ಗಣೆ, ಏ ಅಲ್ಲಿ ಗುಡ್ಡದಿಂದೆ ಮಸ್ತಾಗಿ ನವಿಲುಗಳವಲ್ಲ, ಬೆಳಗ್ಗೆ ಹೊತ್ತು ಕೂಗ್ತಿರ್ತಾವಲ್ಲೋ, ಅಲ್ಲಿ ಗುಡ್ಡದಿಂದ ಹೋಗೋಣ ಕಣಲ್ಲ. ನವಿಲುಗಳೆಲ್ಲ ಹಾರಾಡಿ ಎಲ್ಲನೇ ಅಲ್ಲಿ ಓಡಾಡಿರ್ತಾವ ನೋಡು. ಆ ಬೇಲೆಕೆ ಎಲ್ಲನ ಸಿಗಾಕೊಂಡು ನವಿಲ್ ಗರಿ ಮಸ್ತಾಗಿರ್ತವೆ ಕಣಲ್ಲ. ನಮ್ಮ ಬೋರಾಜಾರ್ ಮೊಮ್ಮಗ ಸಚ್ಚಿ ಸಚ್ಚಿ ಅವ್ನು ಹೋಗಿದ್ನಂತೆ. ಅವನ್ಗೆ ಒಂದು ಒಂದು ಇಡೀ ಸಿಕ್ಕಿವಂತೆ ಕಣೋ. ಯಪ್ಪ, ನಾನ್ ಬರಲ್ಲಪ್ಪ. ಹೋಗ್ಬಾ ನೀನೇ ಬೇಕಾರೆ. ಅಲ್ಲಿ ಹಿಂದ್ಗಡೆಗೆ ಕಳ್ಳಿ ಐತೆ, ಕಳ್ಳಿ ಗವಿ ಐತೆ ಅಂತ ಎಲ್ಲ ಮಾತಾಡ್ಕೊಂತಾರೆ ಜನಗಳು. ನನ್ನ ಮಗನೇ, ಅಲ್ಲಿ ಯಾರನ್ನು ಹೋಗಕ್ ದೊಡ್ಡ ದೊಡ್ಡರೇ ಅದಕ್ಕೆ ಅಂತಾರೆ. ಈ ನನ್ನ ಮಗ ಹೋಗಿ ನವಿಲ್ಗರಿ ಹುಡುಕ್ತಾನಂತೆ. ಹೋಗ ಎಲ್ಲೆಲ್ಲೋ ಮಮ್ಮಿಕೊಂಡು ಈ ಬ್ಯಾಡ ಪ್ಲಾನ್ ಚೆನ್ನಾಗಿಲ್ಲ, ಬ್ಯಾರೆ ಯಾತನ ಪ್ಲಾನ್ ಮಾಡೋಣ ನಡಿ, ಫಸ್ಟ್ ಮಂತಕ್ ಹೋಗೋಣ. ಲೋ ನನ್ನ ಮಗನೇ ಲೋಕ, ಒಂದ್ಸತಿ ಯೋಚನೆ ಮಾಡು. ಇವಾಗ ಏನೋ ಮಂತಕ್ ಹೋದ್ವಿ ಅನ್ಕಳಪ್ಪ. ಅಲ್ಲ ಅಮ್ಮಯ್ಯ ಅಜ್ಜಿ ಎಲ್ಲಾನ ಏ ಅದು ಪಾಪ ಹೆಂಗೋ ಜಲ್ದ ಬಂದವನೆ. ಒಡಗಿ ಹಸಿ ಹೊಸ ಸಗಣಿ ಇಕ್ಕಿ ಸಗಣಿ ಎತ್ತಾಕು, ತಿಪ್ಪ್ಯಾಗ ಹಾಕು, ಆಮೇಲೆ ಹುಲ್ ತಂದು ಹಾಕು, ಮೇವಿಕ್ಕು ನೀರಿಕ್ಕು ಅಂತಾರೆ ಕಣಲ್ಲ. ಅದಕ್ಕೇನೆ ಮಾಮೂಲಿ ಹಂಗ ಸ್ಕೂಲ್ ಈ ಸ್ಕೂಲ್ ಬಿಟ್ಟೈತೆ ಅಮ್ಮಂಗೆ, ಹೋಗೋಣ ಈ ಸ್ಕೂಲ್ ಬಿಡೋ ಅಷ್ಟೊತ್ತಿಗೆ. ಅದಕ್ಕೆ ಅಷ್ಟೊತ್ತಿಗೆ ಒಂದು ಹೊತ್ತು ಸಿಗ್ತವೆ ಕಣಲ್ಲ, ಮಸ್ತಾಗಿರ್ತವೆ. ಅದಕ್ಕೆ ಹೇಳಿನಪ್ಪ, ನಿಂಗೇನ್ ಬ್ಯಾಡವೇ ನವಿಲ್ಗರಿ? ಬ್ಯಾಡ ಅಂದ್ರೆ ಬಿಡು, ಬೇಕಾದ್ರೆ ಬಾ, ಇಲ್ಲಾಂದ್ರೆ ಬೇರೆ ಯಾರನ್ನ ಕರ್ಕೊಂಡು ಹೋಗ್ತೀನಿ. ಸಿಕ್ಕಿರೋದ್ರಾಗೆ ಅವ್ರಿಗೂ ಒಂದೆರಡು ಕೊಡ್ತೀನಿ, ನಾನೊಂದೆರಡು ಇಕ್ಕಿ ಅಂತೀನಿ ಅಷ್ಟೇ ಕಣ. ಲೋ ಮಂಜ, ಆದ್ರೂ ನನಗೆ ಭಯವಾಗ್ತೈತೆ ಕಣ ಲೋ ಅಲ್ಲಿಗೆ ಹೋಗಕ್ಕೆ. ಅಕಸ್ಮಾತ್ ಯಾತದನ ಇದ್ರೆ ಪ್ರಾಣಿ ಗೀಣಿ ಯಾತದನ ಕಪ್ಪಲ್ನರಿ ಕರಡಿ ಎಲ್ಲ ಇರ್ತವೆ ಅಂತ ಮಾತಾಡ್ಕೊಂತಾರ ಕಣಲ್ಲ ಜನಗಳು. ಲೇ, ಅಲ್ಲಿ ಕರಡಿನ ಇರ್ಲಿ ಕಪ್ಪಲ್ನರಿನ ಇರ್ಲಿ, ಹೋಗ್ತಾ ಇರೋದ್ ಯಾರೆಲ್ಲ? ಸಿಂಹ ಸಿಂಹನಮ್ಮ. ಏನನ ಇದ್ರೆ ಹಂಗೆ ಬಾಗದ ಬಿಡ್ತೀನಿ ಬಾ, ನೀನ್ ಯಾಕೆ ಯೋಚನೆ ಮಾಡ್ಚ? ನಾನ್ ಇಲ್ವೇನಲ್ಲ, ನಾನ್ ಇರುವಾಗ್ಲೇ, ನಾನ್ ನಿನ್ ಪಕ್ಕ ಇರುವಾಗ ಬೇರೆಯವ್ರು ನಿನ್ನ ಮುಟ್ಟಕ್ ಬಿಟ್ಬಿಡ್ತೀನಿ ನಾ ಗೊಣ್ಣೆ ಬಾರ ಎಲ್ಲೋ. ನನ್ನ ಮಗನೇ, ನಂತವ ಅಷ್ಟೇ ನಿಂದು ಸಿಂಹ. ಆ ಒಂದ್ ಜಿರ್ಲೆ ನೋಡಿದ್ರೇನ ಯಾಗ್ರಿ ಚೇರ್ ಮ್ಯಾಕ್ ಕೂತ್ ನಿಂತ್ಕೊಂಚಂತೆ. ಆ ಪುಟ್ರಂಗ ಹೇಳ್ತಿತ್ ಮೊನ್ನೆ. ಅದು ಸಿಂಹ ಸಿಂಹ ಅಂತ ಬಿಲ್ಡಪ್ ಕೊಡ್ತಾನೆ ಮುಚ್ಚ ನನ್ನ ಮಗನೇ, ಕಂಡಿದೀನಿ. ಥೂ, ನಮ್ಮ ಅಜ್ಜಿ ಅಂತೂ ಯಪ್ಪ ಊರವ್ರಿಗೆಲ್ಲ ಹೇಳ್ಕೊಂಬತ್ತೈತಮ್ಮ. ಸರಿ ಬಿಡಪ್ಪ, ಆತು. ಮಂತಕ್ ಹೋಗಿ ಕಸ ಪಸ ಎಲ್ಲ ಗುಡಿಸಿ, ಕಸ ಎತ್ತಿ ಹಾಕಿ, ಸಗಣಿ ಎತ್ತಿ ಹಾಕಿ, ಗಂಜು ಪಂಜು ಹುಯ್ಯದ್ನ ಬಾಸಿ ಹಾಕಿ ಯಾಗನ ಮಾಡ್ಕ. ನಾನು ಹೋಗ್ತೀನಿ, ಬರೋಣ, ಬಾಯ್ ಬಾಯ್. ಲೋ, ಎಂತ ನನ್ನ ಮಗನಲ್ಲ ನೀನು ಲೋ ಮಂಜ. ಆಸೆ ಇರೋ ಇಲ್ಲದ ಆಸೆ ಎಲ್ಲ ಒಪ್ಸಿ ನವಿಲ್ಗರಿ ನವಿಲ್ಗರಿ ಅಂತ ಹೇಳಿ ನವಿಲ್ಗರಿ ನನ್ನ ಮಗ ನೀನು. ಈಗ ನೋಡಿರೆ ಬಾಯ್ ಅಂತ ಹೇಳಿ ತೀಕ ತೋರಿಸ್ಕೊಂಡು ಹೋಗ್ಚಲ್ಲ. ನಾನೇ ಬರ್ಬೇಡ ಅನ್ನೆ, ಬಾ ಅಂತಾನೆ ಅಂದಿದ್ದು. ನೀನ್ ನೋಡಿದ್ರೆ ಇಲ್ಲದ ಉಪದೇಶ ಎಲ್ಲ ಹೊಡಿತ ನಂಗೇನ? ಹೋಗು. ಆತ್ ನಡಿಯಪ್ಪ, ಇನ್ನೇನ್ ಮಾಡಕ್ಕಾಕೈತಿ, ಹೋಗೋಣ. ಆದ್ರೆ ಕಂಡೀಷನ್ನು ಏನಪ್ಪಾ ಅಂದ್ರೆ, ಬೆಳಕಿದ್ದಂಗೆ ಮಂತಕ್ ಹೋಗ್ಬೇಕು, ಹೊತ್ ಮುಣಗೋದ್ರೊಳಗೆ ಮನೆಗಿರ್ಬೇಕು. ಹೆಂಗ? ಲೇ, ಈಗ್ಲೇ ಮನೆಗಿದ್ದೀನಿ ಅಂತಾರಲ್ಲ ಕೊಣ್ಣೆ, ನಾನ್ ಇಲ್ವೇನೋ? ನಾನ್ ಯಾರು ಹೇಳು? ಸಿಂಹ ಸಿಂಹ ಅಂತ ಹೇಳ್ದೆ ತಾನೆ. ಬಾ ನನ್ ಜೊತೆಗೆ, ಯಾಕೆ ಭಯ ಬೀಳ್ತಾ?
ಉಯ್ಯಾ ಲೋ ಲೋಕ, ಇತ್ ನೋಡು ಎಷ್ಟಿಷ್ಟುದ್ದಾವೆ ಮರಗಳು. ಯಪ್ಪ, ಇದೇ ಫಸ್ಟ್ನೇ ಸತಿ ಬಂದಿರೋದ್ ನಾನಂತೂನು. ನೀನು ಲೋಕ? ನಾನ್ ಇಲ್ಲೇ ದಿನ ಸ್ಕೂಲಿಗೆ ಬರುವಾಗ ಇಲ್ಲೇ ಎರಡೆರಡು ನಾಯಿ ನರಿ ಎಲ್ಲ ಬೇಟೆ ಆಡ್ಕೊಂಡು ಹಿಂಗಾಗಿನೇ ಬರ್ತೀನಿ. ಮತ್ತೆ ಇನ್ನೇನಲ್ಲ, ನನ್ಗೆ ಈಗಲೇ ಪೀಸ್ ಮ್ಯಾಗ ಕೇಳ್ಕೊಂತಾವೆ ಮರಗಳನ್ನೆಲ್ಲ ನೋಡ್ತಿದ್ರೆ. ಹಾ, ನವಿಲ್ ಗುರಿನೂ ಬೇಡ, ಯಾತದು ಬೇಡ, ಬಾರಲ್ಲ ಹೋಗಣ. ಏ ಲೋ, ನೀನ್ ಹಿಂಗೆ ಹೇಳ್ತಿದ್ರೆ ಯಾವಾಗಲ ದೊಡ್ಡನಾಗೋದು ಲೋಕ? ಏ ಹೋಗ ಎಲ್ಲೋ, ಒಳ್ಳೆ ಅಂಗನವಾಡಿ ಹುಡುಗರು ಆಡ್ದಂಗ ಆಡ್ತಾನೆ. ಏ ಬಾರ ಎಲ್ಲೋ, ನೀನ್ ನಾಳೆ ಸ್ಕೂಲಿಗೆ ಸೇರ್ಕೊಂಡಿದ್ದ, ಇನ್ನು ಅಂಗನವಾಡಿ ಹುಡುಗನ್ ಬುದ್ಧಿ ಹೋಗೇ ಇಲ್ಲ. ಆಯ್ತು ನಡಿಯಪ್ಪ. ಲೋ ಮಂಜ, ನಿಜ ಹೇಳಲ್ಲ, ಈ ಕಾಡ್ ನೋಡ್ತಾ ಇದ್ರೆ ನಿನಗ್ ಭಯ ಆಗ್ತಿಲ್ವೇನೋ? ಭಯ ಆಗದ? ಕೈ ಕಾಲೆಲ್ಲ ನಡುಗುತ್ಕೊಂಡವಿ, ನೀನ್ ಮುಂದೆ ತೋರಿಸ್ಕೊಂತಿಲ್ಲ ಅಷ್ಟೇ ಕಣೋ. ಏನ? ಲೋ, ನನಗೆ ಯಾಕೆಲ್ಲ ಭಯ ಆಗ್ತೈತೆ? ನಾನು ನಿನ್ನಂಗೆ ಅಂಗನವಾಡಿ ಹುಡುಗನೆ? ಸಿಂಹ ಕಣಲೇ, ಸಿಂಹ ಸಿಂಹ. ನೋಡು ನೋಡು, ಅಲ್ಲಿ ಇಲ್ಲಿ ಎಲ್ಲ ಬಿದ್ದವೆ, ನವಿಲ್ಗರಿ ಕಾಣ್ತವೆ ನೋಡ್ ಬೇಗ ಬೇಗ. ಆಮೇಲೆ ನೀನ್ ನವಿಲ್ಗರಿ ಹುಡ್ಕ ತಡ ಮಾಡಿದ್ರೆ ಮನೆಗೆ ಹೋಗುವ ಕತ್ಲ ಹೋಗ್ತೈತೆ ಅಷ್ಟೇನೆ. ನೋಡ್ತಾ ಇದೀನಿ ಹೇಳಪ್ಪ, ಇಲ್ಲೆಲ್ಲೂ ಕಾಣ್ತಿಲ್ಲ. ಬಾ ಇನ್ನೊಂದಿಷ್ಟ ಒಂದ್ ರೋಟ್ ಮುಂದಕ್ಕೆ ಹೋಗಿ ನೋಡೋಣ, ಆ ಕಡೆಗೆಲ್ಲ ಹೋಗೇನು. ಲೋ ಮಂಜ, ಸಾಕು ಕಂಬಾರಲ್ಲ, ನವಿಲ್ಗುರಿನ ಯಾರ ಬಂದ್ ಆಯ್ಕೊಂಡು ಹೋಗಿರ್ಬೇಕು, ಕುರಿ ಪರಿ ಮೇಯ್ಸ್ಕೊಂಡ್ ಬರ್ತಾರಲ್ಲ ಅವರು. ಏ ಸುಮ್ನೆ ಯಾಕೆ ಮುಂದಕ್ಕೆ ಹೋಗಿ ಕಾಲ್ನ ಇಸ್ಕೊಂಬದು, ಹೋಗನ್ ಬಾರ ಮಂಜ. ಏ ಮುಂದಿರ್ತವೆ ಕಂಬಾರಲ್ಲ, ಇದಿನ್ನ ಶುರು ಅಲ್ವೇ, ಮುಂದ್ಗಡೆಗೆ ಇರ್ತಾವ ಬಾ. ಅದ್ ಯಾಕಂಗೆ ಅದ್ರಕೊಂಡ್ ಸಾಯ್ತೀಯ ನನ್ನ ಮಗನೇ. ಏನಾನ ಒಂದ್ ಗತಿ ಮಾಡ್ತಾನೆ ನನಗೆ ಇವತ್ತು. ಅಪ್ಪ ಗುಡ್ಡದ್ರಂಗಪ್ಪ, ಈ ನನ್ನ ಮಗನಿಂದ ಕಾಪಾಡಪ್ಪ ನನ್ನ. ಲೋ ಮಂಜ, ಬಿಟ್ಟೋಗ್ಬೇಡ ಇರೋ, ನಾನು ಬಂದೆ. ನನ್ನ ಮಗನೇ, ನನ್ನ ಒಬ್ಬನೇ ಬಿಟ್ಟೆ ಹೋಗೋದು. ಇವನ್ ಹೆಂಗ್ಸು ಇವನು, ಇವನ್ ನನ್ ಬುಡ್ದಾಗೆ ಇಕ್ಕೆಂಗ್ ಓಡಾಡ್ಬೇಕು ಅವನ್ನ. ಹುಡ್ಕಲ್ಲ ಏನ್ ಯೋಸ್ ಮಾತಾಡ್ಸತ್ತ. ನನ್ನ ಮಗ ನಿನ್ನದ್ ಯಾವ ಟೈಮಾಗ ಕರ್ಕೊಂಬಂದ ಕಣೋ ಗಣ್ಣೆ ನನ್ ಮಗನೇ. ಒಂದೇ ಒಂದ್ ನವಿಲ್ಗರಿ ಸಿಕ್ತಿರ್ಬಲ್ಲೋ, ಹಂಗೆಲ್ಲ ಆಯ್ಕೊಂಡು ಹೋಗ್ಯವ್ರಿ. ನೀನ್ ಬಂದಿದೀಯ ಲಕ್ಕಿ ಮ್ಯಾನು, ಇರ್ಬೇಕು ತಾನೆ ನನ್ನ ಮಗನೇ. ಆ ಬ್ಯಾಡ್ ಬೇಡ ಅಂದ್ರು ಕರ್ಕೊಂಬಂದು ನನ್ನೇ ಬೈತೇನೆ ಈಗ. ನಡಿ ತಿಕ್ಕ ಮುಚ್ಕೊಂಡು ಹೋಗೋಣ. ದೌಲತ್ ಹೊಡಿತಾನೆ ದೌಲತ್ತ. ಏನ್ ಮಾಡೋದ್ ನಡಿಯಪ್ಪ ಅತ್ತ. ಮಂಟಕ್ ಹೋಗಿದ್ರತ್ತ ಒಂದ್ ನಿದ್ದೆ ಹೊಡಿಬೋದಾಯ್ತು ಕಣಲ್ಲ ಲೋಕ. ಮಂಜ, ಇನ್ನೆಲ್ಲಿ ಮನೆ ಮುಗೀತು ಕಣೋ ನಮ್ ಕತೆ. ಏ ಯಾಕಲ್ಲ ಹಂಗಂತ ಕರಡಿ ಲೋಕ. ಲೇ ನನ್ ಮಗನೇ, ಕಿರುಚು ಕಣೋ, ಕಿರುಚು ಕಣೋ, ಸುಮ್ಮನ್ ಕುಂತೈತೆ, ಮಾತಾಡ್ಬೇಡ, ಸುಮ್ನಿರೋ. ಲೋ ಲೋಕ, ಏನೆಲ್ಲ ಮಾಡೋದು, ನನಗೆ ಭಯವಾಗ್ತೈತೆ ಕಣೋ. ನನ್ ಮಗನೇ, ನೀನ್ ಸಿಂಹ ಅಲ್ವ ಸಿಂಹ, ಹೋಗ್ ಬಾಗಿತೀನಿ ಅಂದ್ರಲ್ಲ, ಬಾಗಿ ಹೋಗ್ ಕಳ್ಳಿ ಹಿಡ್ಕೊಂಡು ಇವಾಗ. ಲೋ, ನನ್ನ ಮನೆಗ್ ಮಾಡಿ ಕೋಳಿ ಸಾರ್ ಪೀಸ್ ಬರೋದ್ನಲ್ಲ, ಅದನ್ನ ಹೇಳ್ದೆ ಅಷ್ಟೇ ಕಣಲ್ಲ. ನಾನ್ ಬಾಗಿತೀನಿ ಅಂತ ಹೋದ್ರೆ ಕರಡಿ ತಿಕ್ಕೆ ಮಕ್ಕೆ ಎಲ್ಲ ಮಣ್ಣು ಕೂರ್ತವಂತೆ ಕಣೋ ಲೋಕ.
ಹಲೋ, ಬಾರೋ ಬಾರೋ, ಇಲ್ಲಿ ಯಾವ್ದನ ಮರ ಇದ್ದೆ ಹೊತ್ತನ್ ಬಾರೋ.
ಈ ಕೋಳಿ ಹುಂಜಿ ನನ್ನ ಮಗನೇ, ಕರಡಿಗೆ ಮರ ಹತ್ತಕ್ ಬರಲ್ವೇ? ನಿನ್ ಯಾವನೆಲ್ಲ ಬುದ್ಧಿ ಕಲಿಸ್ತಾನು?
ಯಪ್ಪ, ಮೇಷ್ಟ್ರಿಗೆ ಹೇಳ್ತೀನಿ ಬಾ. ಯಾವನ್ ಬುದ್ಧಿ ಕಲಿಸ್ತಾನೋ ಅಂತಾನೆ ಸಾಯವನು ಅಂತ ಮೇಷ್ಟ್ರಿಗೆ ಹೇಳ್ತೀನಿ ಬಾರಪ್ಪ.
ಮೆಟ್ಕಿಟ್ ತಗೊಂಡ್ ಹಾಕ್ತೀನಿ ಇವಾಗ. ಸ್ಕೂಲಿಗೆ ನಾವು ಜೀವಂತವಾಗಿ ಹೋದ್ರೆ ತಾನೇ ಮೇಷ್ಟ್ರಿಗೆ ಹೇಳೋದು, ಅಜ್ಜಿ ತಾತ ಅಮ್ಮಯ್ಯಗೆ ಹೇಳೋದು. ನನ್ನ ಮಗನೇ, ಕರಡಿ ಏನ ನಾವಿರೋದು ಗೊತ್ತಾದ್ ಕರಡಿಗೆ ಅಂದ್ರೆ ಪೂರ್ತಿ ನಮ್ ಟೀಕಾ ಮಕ ಎಲ್ಲ ಬಗಾಲ್ ಮಾಡ್ತೈತ್ ಕಣೋ.
ಲೋ ಲೋಕ, ಮತ್ತೆ ಏನು ಮಾಡೋದು ಇವಾಗ? ನನ್ನ ಮಗನೇ, ನನಗೇನ್ ಗೊತ್ತು, ಹೋಗಂಬಾರ ಹೋಗಂಬಾರ ಅಂತ ಸಾರಿ ಸಾರಿ ಹೇಳ್ದೆ. ಹಾ, ಏನ್ ಇವನು ಇವನೇ ಇವನು ತೆಗ್ದಾಗಿರೋ ಪೊಕ್ಕ ಕಿತ್ತಿಕ್ಕವನೇ ನವಿಲ್ಗರಿ ನನಗೆ. ಏ ಮುಂದಿರ್ತವೆ ಮುಂದಿರ್ತವೆ ಅಂತ ಕರ್ಕೊಂಬಂದ. ಇವಾಗ ನಂಗೇನು, ಕಾಲ್ಡಿಗೆ ನೀನೇ ಹೋಗಿ ಫೈಟಿಂಗ್ ಆಡೋಣ ಆಗ್ಲಿ ಕರ್ಕೊಂಡು ಹೋಗ ಅಷ್ಟೇ. ಎಷ್ಟು ಬಕ್ಕಿಂಗ್ ಕುಕ ಒಂಚೂರು ಕಾಣ್ದಂಗೆ.
ನಾನು ಸ್ಕೂಲಾಗೂ ಒಂದ್ ದಿನಾನೂ ಮಂಡಿಗಾಲಾಗ ನಿಂತಿರ್ಲಿಲ್ಲ. ಈ ನನ್ನ ಲೋಪರ್ ನನ್ನ ಮಗನ್ ಸವಾಸ ಮಾಡಿ ಕರಡಿ ಮುಂದೆ ಮಂಡಿಗಾಲಾಗ ನಿಂತ್ಕೊಂಡ್ ಮಾಡ್ಬಿಟ್ಟ.
ಏ ಸುಮ್ಮನಿರಲೇ, ಜೋರ ಮಾತಾಡ್ಬೇಡ ಕಣಲೋ ಲೋಕ. ಅಕ್ಕ ಲೋ ಲೋಕ, ನಿಂತ್ಕೊಂತ ಕಂಡ್ಲ ಕರಡಿ ಕಾಣ್ಗೆನ್ಸಿವೇನೋ.
ಈ ಸುಮ್ನಿರು ಸುಮ್ನಿರು, ಮಾತಾಡ್ಬೇಡ, ಕೇಳಿಸ್ಕೊಂಡು ಬಂದ್ಗಿಂದತು.
ಲೋ ಮಂಜ, ಮೇಷ್ಟ್ರು ಅವಾಗ ಒಂದ್ ಮಂತ್ರ ಹೇಳ್ಕೊಟ್ಟಿದ್ರಲ್ಲ, ಅದನ್ನ ಹೇಳ್ಕೊಂಬನ ಕಳ್ಳು ಓಡೋಗ್ಬೋದು.
ಲೋಪರ್ ನನ್ನ ಮಗನೇ, ಇಂಥ ಐಡಿಯಾಗಳೆಲ್ಲ ನಿನ್ನ ಅಬ್ಬಂಗೆ ಬರ್ತಾವೆಲ್ಲ. ಸುಮ್ನಿರೋ, ಮಂತ್ರ ಹೇಳಿರ್ ಕರಡಿ ಹೋಗ್ತೈತೇನೋ. ಲೋಪರ್ ನನ್ನ ಮಗನೇ, ಬರೇ ಇಂಥ ಐಡಿಯಾ ಕೊಡ್ತೀಯ, ತಪ್ಪಿಸ್ಕಣಂತವೇ ನನ್ನ ಹೇಳೋ.
ಈ ಸುಮ್ನಿರಲ್ಲ ಲೋಕ, ನಿಂಗ್ ಗೊತ್ತಾಗಲ್ಲ. ಮೆತ್ತಗೆ ನಾನೇ ನಮ್ಮ ಮಂತ್ರ ಹೇಳ್ಕೊಂತೀನಿ, ನೋಡನ್ ಕರಡಿ ಹೋಗ್ಬೋದು ಏನೋ ಕಣೋ. ಓಂ ಸೂರ್ಯಾಯ ಚಂದ್ರಾಯ ಮಂಗಳಾಯ, ಆಮೇಲೆ ಆಮೇಲೆ ಕರಡಿ ಓಡೋಗಾಯ ನಮಃ.
ಮಂಜ, ಹಿಂಗೆ ಆಡ್ತಿರು, ಜೋರಾಗಿ ಕೂಗಿಬಿಟ್ಟು ಅದೇ ಹೊಡೆಯಕ್ಕಿನ್ ನನ್ನ ಮಗನೇ, ನೀನೇ ಸಿಗಾಕಿಬೇಕು.
ಮಂತ್ರ ಹೇಳುವಾಗ ಡಿಸ್ಟರ್ಬ್ ಮಾಡಿರೆ ಗೊಣ್ಣೆ ಲೋಕನ್ ಹಿಡ್ಕೊಂಡು ಮಕ ತಿಕ ಎಲ್ಲ ಬಗಿಲಾಯ ನಮಃ.
ಹಗ್ಗ ಲೋ ಮಂಜ, ಏನು ಇದು? ನಿನ್ ಮಂತ್ರದ ಪವರ್ ಇಲ್ಲ ನಿನ್ ಮಂತ್ರ ಕೇಳಲಾರ್ದೆಲ್ಲ ಓಡೋತ. ಕರಡಿ ಅಂತೂ ಓದ್ಕೊಂಡು ಬ್ಯಾರೆ ಕಡೆಗೆ ಮಂಜ.
<laughs> ನಾನು ಎಂದರೆ ಕಮ್ಮಿನಾ ಏನಲ್ಲ ಗೊಣ್ಣೆ ಸುರ್ಕ, ಹೆಂಗೆ ನನ್ನ ಮಂತ್ರದ ಪವರ್?
ಮಂತ್ರದ ಪವರ್ ನನ್ನ ಮಗನೇ, ಈ ಕಡೆಗೆ ಏನಾನ ಬರ್ಬೇಕಾಯ್ತು, ಇಬ್ರು ಕಬಾಬ್ ಆಗೋಕಿದ್ವಿ ಕರಡಿಗೆ.
ಲೋ, ಮಾತಾಡಿದ್ ಸಾಕು, ನುಡಿಯಲೇ, ಫಸ್ಟ್ ಹೋಗಿ ಮನೆ ಸೇರ್ಕಮನ.
ಹ್ಞೂ ಕಣಲೋ ಮಂಜ, ನಡಿಯೋ ನಡಿಯೋ.
ಫ್ರೆಂಡ್ಸ್, ಹೆಂಗೆ ನನ್ನ ಮಂತ್ರ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋ ಹೆಂಗ ಅನ್ನಿಸ್ತು, ನನ್ನ ಮಂತ್ರ ಕೇಳಿ ಕರಡಿ ಹೆಂಗ್ ಓಡೋತು, ಅದು ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮುಂದಿನ ವಿಡಿಯೋದಾಗ ಸಿಗೋಣ. ಟಾಟಾ.